Please subscribe to our channel and do not forget to press the bell icon. <mail bounces>

ಚೆನ್ನಾಗಿತ್ತು ಮಕ್ಕಳಿಗೆ ಆಸಕ್ತಿ ಮತ್ತು ಏಕಾಗ್ರತೆ ಮಕ್ಕಳಿಗೆ ಬರ್ತಾ ಇದೆ ತುಂಬಾ ಧನ್ಯವಾದಗಳು ನಮ್ಮ ಒಂದು సరకీ హిరియ ప్రాథమిక శాలి ఇందు జరిగి మ్యజిక్ ఆండ్ మ్యూజిక్ షో అత్యంత అందులో మక్క మనోరంజనా చటవిక ఒక కార్యక్రమం ఇది ఈ కార్యక్రమం మళ్ళు తుంబహితరీ సమయంలో ಕಂಡಿರ್ತಕ್ಕಂಥದ್ದು ಜೊತೆಗೆ ನಮ್ಮ ಎಲ್ಲ ಶಿಕ್ಷಕರು ಈ ಸಮಯದಿಂದ ಸಂಪೂರ್ಣವಾಗಿ ಸದುಪಡಿಸಿಕೊಂಡಿದ್ದಾರೆ ಮ್ಯಾಜಿಕ್ ಅವರ ತಂಡದಿಂದ ಒಮ್ಮೆ ಅಗ್ನಿ ಬಂದಿರತಕ್ಕಂಥ ಈ ಕೆಲವೊಂದು ಚಟುವಟಿಕೆಗಳು ಹಾಡು ಹಾಗೂ ಆ ಒಂದು ಜಾದುಗಾರಿಕೆ ಮಕ್ಕಳ ವೈಜ್ಞಾನಿಕ ಮನೋಭಾವನ ಬೆಳೆಸ್ತಕ್ಕಂಥ ಹಾಗೆ ಮಕ್ಕಳಲ್ಲಿರ್ತಕ್ಕಂಥ ಸೃಜನಶೀಲತೆಯನ್ನ ಆ ಬೆಳೆಸ್ತಕ್ಕಂಥ ಮತ್ತು ಅದನ್ನ ಆಲಿಸಿ ಅಳವಡಿಸಿಕೊಳ್ತಕ್ಕಂಥ ಒಂದು ಅನೇಕ ಸೃಜನಶೀಲ ಚಟುವಟಿಕೆ ಒಂದು ಆ ಒಂದು ಜಾದುಗಾರಿಕೆ ವೈಕ್ತಿಕ ಅನುಭವ ಮತ್ತು ವಿಚಾರ ಶಕ್ತಿ ಬೆಳೆಸ್ತಕ್ಕಂತಹ ಈ ಜಾಗವನ್ನು ಬಯಲು ಮಾಡಿ ಜೊತೆಗೆ ಆ ಕಾರ್ಯಕ್ರಮದ ಒಂದು ಮುಖ್ಯ ಆ ವ್ಯವಸ್ಥಾಪಕರು ಜಾಗವನ್ನು ಬಯಲು ಮಾಡಿ ಈ ರೀತಿ ಆರೋಗ್ಯ ಸೂಚಿಸಿರ್ತಕ್ಕಂಥ ಮಕ್ಕಳಲ್ಲಿ ಒಂದು ಅತ್ಯಂತ ಉತ್ತಮ ಕಾರ್ಯ ಆಗಿರ್ತಕ್ಕಂಥ ಈಗ ಉಂಟಾಗ ಒಂದು ಆ ವಿಚಾರ ಮತ್ತು ಒಂದು ಆಲೋಚನಾ ಅನುಭವ ಬೆಳೆತಕ್ಕಂಥದ್ದು ಈ ಕಾರ್ಯಕ್ರಮ ಅತ್ಯಂತ ಮಹತ್ವಪೂರ್ಣ ಆಗಿರ್ತಕ್ಕಂಥ ಎಲ್ಲ ಶಾಲೆಯ ಮಕ್ಕಳು ಮತ್ತು ನಮ್ಮ ಎಲ್ಲಾ ಶಿಕ್ಷಕರು ಈ ಸಮಯದಲ್ಲಿ ಸದುಕುಪಡಿಸಿಕೊಂಡು ಕಾರ್ಯಕ್ರಮದಲ್ಲಿ ಅತ್ಯಂತ ಕುಟುಂಬಕಾರಿಯಾಗಿ ಮತ್ತೆ ನಮ್ಮ ಶಾಲೆ ಸಿಬ್ಬಂದಿ ಅವ್ರದ್ದು ಅಷ್ಟೇ ಅಲ್ಲ ಅವರ ಅಷ್ಟೇ ಅಲ್ಲ ಊರಿನ ಕೆಲವೊಂದು ಮಹಿಳೆಯರು ಸಮೇತವಾಗಿ ಈ ಕಾರ್ಯಕ್ರಮ ಅತ್ಯಂತ ಕುಟುಂಬಕಾರಿಯಾಗಿ ವೀಕ್ಷಣೆ ಮಾಡಿದ್ದಾರೆ ಈ ಈ ಒಂದು ಕಾರ್ಯಕ್ರಮ ತಂಡಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಅವಕಾಶ ಮಾಡಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಹಾಗೆ ನಮ್ಮ ಶಾಲೆಯ ಎಲ್ಲಾ ಉದ್ದಮಕ್ಕೂ ಸಮೇತವಾಗಿ ಈ ಒಂದು ಕಾರ್ಯಕ್ರಮದನ್ನ ವೀಕ್ಷಿಸಿ ಆ ಒಂದು ಅತ್ಯಂತ ಸಮಯವನ್ನ ಸದೃಢಪಡಿಸಿಕೊಂಡ್ಬಿಟ್ಟು ಈ ಒಂದು ಕಾರ್ಯ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಸೊ ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದ್ದೇನೆ ಹಾಗೆ ಈ ನಮ್ಮ ಶಾಲೆಯ ಶಿಕ್ಷಕರು ತುಂಬಾ ವ್ಯವಸ್ಥೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ನಮ್ಮ ಶಾಲೆಯ ವ್ಯವಸ್ಥೆ ಮಾಡ್ಕೊಂಡು ನಮ್ಮ ಮುಖ್ಯ ಶಿಕ್ಷಕರಾದಂತಹ ಶಿಕ್ಷಕರ ಸಮೇತವಾಗಿ ಅತ್ಯಂತ ವ್ಯವಸ್ಥಿತವಾಗಿರ್ತಕ್ಕಂಥ ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮ ಜರುಗಲಿಕ್ಕೆ ಅನುವು ಮಾಡಿಕೊಂಡಿದ್ದಾರೆ ಸೊ ಅದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು ಮುಂದೆ ಜರುಗಬೇಕು ಇನ್ನೂ ಹೆಚ್ಚು ಹೆಚ್ಚಾಗಿ ಇವರಿಗೆ ಪ್ರೋತ್ಸಾಹ ಕೊಡಬೇಕು ಈ ಒಂದು ತಂಡಕ್ಕೆ ಹೀಗೇನೆ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸೋಕೋಸ್ಕರ ಸೃಜನಶೀಲತೆ ಮನೋಭಾವ ಬೆಳೆಸೋಕೋಸ್ಕರ ಈ ಒಂದು ಕಾರ್ಯಕ್ರಮ ಬೇಕಾಗ್ತದೆ ಹಾಗೆ ಪಠ್ಯ ಕೆಲವೊಂದು ಹಾಡು ಆಡಿದ್ದಾರೆ ಅತ್ಯಂತ ಒಂದು ಸಂಗೀತ ಸಂಗೀತದ ಒಂದು ಆಚರ್ವ ಒಂದು ಕಾಲದಿಂದ ಈ ಹಾಡನ್ನ ನನಗೆ ಬಹಳ ಇಷ್ಟ ಆ ಮುಂದಿನ ಸಮೇತವಾಗಿ ಈ ಕಾರ್ಯಕ್ರಮ ಎಲ್ಲ ಪ್ರತಿಯೊಂದು ಒಂದು ಶಾಲೆಯಲ್ಲಿ ಜಿಲ್ಲೆಗಳನ್ನ ಕೇಳ್ಕೊಳ್ತಾ ಇದ್ದಾರೆ ನಮ್ಮ ಇಲಾಖೆಗೆ ಅನುಮಾನ ಮಾಡಿಕೊಂಡಿರ್ತಕ್ಕಂಥ ನಮ್ಮ ಇಲಾಖೆ ಎಲ್ಲ ಅಧಿ ಒಂದು ಅಧಿಕಾರಿಗಳ ಸಮೇತವಾಗಿ ನಾನು ದೂರದ ಧನ್ಯವಾದ ಕಾರ್ಯಕರ್ತರ ಪರವಾಗಿ ನಮ್ಮ ಎಸ್ ಎಲ್ ಒಂದು ಸಮಿತಿಯ ಪರವಾಗಿ ಸಮಿತಿಯನ್ನು ಆಗಿ ಧನ್ಯವಾದಗಳನ್ನು ತಿಳಿಸ್ತೇನೆ ಧನ್ಯವಾದಗಳು ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು ಚೆನ್ನಾಗಿ ನೋಡ್ಬೋದು ಈ ಒಂದು ಮ್ಯಾಜಿಕ್ ಶೋ ಮತ್ತೆ ನಮ್ಮ ಶಾಲೆಯ ಪಠ್ಯಕ್ಷತ್ರದಲ್ಲಿ ಪದ್ಯಗಳನ್ನ ಒಂದು ಮಕ್ಕಳಿಗೆ ಖುಷಿ ತರುವ ರೀತಿಯಲ್ಲಿ ಮಕ್ಕಳು ಅದನ್ನ ಆನಂದಿಸಿ ಅನುಭವಿಸುವ ರೀತಿಯಲ್ಲಿ ಪ್ರಸ್ತುತ ಪಡಿಸಿದ್ದಾರೆ ಮಕ್ಕಳಿಗೂ ಮತ್ತೆ ನಮ್ಮ ಶಾಲಾ ಶಿಕ್ಷಕರು ಕೂಡ ಮ್ಯಾಜಿಕ್ ಮತ್ತು ಮ್ಯೂಸಿಕ್ ಮೂಲಕ ಒಂದು ಕಲಿಕೆಗೆ ಅವಕಾಶ ಮಾಡಿಕೊಂಡಿದ್ದಕ್ಕಾಗಿ ನಮ್ಮ ಈ ಮ್ಯಾಜಿಕ್ ಶೋ ತಂಡದ ಅವರಿಗೆ ಮತ್ತೆ ನಮ್ಮ ಶಿಕ್ಷಣ ಇಲಾಖೆಗೆ ನಮ್ಮ ಎಲ್ಲಾ ಶಾಲಾ ಶಿಕ್ಷಕರಿಗೆ ಮತ್ತು ಅಹ್ ಎಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಅಭ್ಯರ್ಪಿಸಿದರು

ವಿದ್ಯಾರ್ಥಿ ಲೋಕ ಗ್ರೂಪ್ಗೆ ಮೊದಲು ಧನ್ಯವಾದಗಳನ್ನು ತಿಳಿಸ್ತೀನಿ ಯಾಕಂದ್ರೆ ನಾವು ಸಹ ಮಕ್ಕಳಂತೆ ಬಹಳ ಕ್ಯೂರಿಯಾಸಿಟಿ ನೋಡಿದ್ವಿ ಬಹಳ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ವಿ ಅವು ಪ್ರತಿಯೊಬ್ಬ ಏನು ಪಠ್ಯಕ್ಕೆ ಪೂರಕವಾಗಿರ್ತಕ್ಕಂಥ ಮನೋರಂಜನೆಗಳನ್ನು ಮಾಡಿದ್ರು ಅದರಿಂದ ನಮಗೂ ಪ್ರಾಯ ಮಕ್ಕಳಿಗೂ ನಮಗೂ ಒಳ್ಳೆಯಲ್ಲ ರಿಫ್ರೆಶ್ಮೆಂಟ್ ಆಗುತ್ತೆ ಕಾರ್ಯಕ್ರಮಗಳು ಹಾಗೆ ನಡೆಸಿ ನಮಗೆ ಒಳ್ಳೆಯ ಕಾರ್ಯಕ್ರಮ ಮಕ್ಕಳಿಗೆ ಒಂದು ಒಂದು ಕೈ ಕಲಿಕೊಳ್ಳೋದ್ರ ಮೂಲಕ ಯಾವ ರೀತಿಯ ತಮ್ಮ ಗಮನ ಬೇರೆ ಪ್ರೇರಿಯನ್ನು ಕೂಡಿಸಿ ಕಲಿಕೊಳ್ಳೋದ್ರ ಮೂಲಕ ಯಾವುದೆಲ್ಲ ಒಂದು ಹೊಸ ರೀತಿಯ ವಸ್ತುಗಳನ್ನು ತೋರಿಸಲು ಬಾಳೆ ತೋರಿಸಲು ಕುಂಗಳ ಅವೆಲ್ಲ ತಂತ್ರಗಳ ಮೂಲಕ ಯಾವ ರೀತಿ ಮ್ಯಾಜಿಕ್ ಶೋ ಆಗೋದು ವಿದ್ಯಾರ್ಥಿಗಳಿಗೆ ಒಂದು ವೈಜ್ಞಾನಿಕ ಭಾವನೆಯನ್ನು ಮತ್ತು ತಂತ್ರಪದ ಆಲೋಚನೆಯನ್ನು ನೋಡಿಕೊಳ್ಳೋಕ್ಕೆ ಒಂದು ಒಳ್ಳೆಯ ಅವಕಾಶ ಈ ಅವಕಾಶವನ್ನು ಕೊಟ್ಟಿರುವಂತಹ ವಿದ್ಯಾರ್ಥಿಗಳು ಮಲೆಯ ಪರವಾಗಿ ಕಲೆಯ ಪರವಾಗಿ

Subscribe to our channel and do not forget to press the bell icon.